ಹಾಯ್, Mahashivratri ಹಬ್ಬದ ಸಲುವಾಗಿ ಸ್ಪೆಷಲಾಗಿ ಒಂದು ಸ್ವೀಟ್ನ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ, ಬನ್ನಿ. ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನೇ ಒಲೆ ಮೇಲೆ ಚೆನ್ನಾಗಿ ಕುದಿಸ್ಕೋಬೇಕು. ಈ ಥರ ಬೆಲ್ಲ ಎಲ್ಲ ಮೆಲ್ಟ್ ಆಗಬೇಕು. ಈ ಥರ ಕುದಿಬೇಕು ಅದು. ಈ ಕುದ್ದಿರುವ ಬೆಲ್ಲದ ರಸನ ಈ ಹಿಟ್ಟಿಗೆ ಹಾಕಿ ಚೆನ್ನಾಗಿ ಮಿದ್ದಿ ಏಲಕ್ಕಿ ಪೌಡರ್ನ ಹಾಕಿ ಚೆನ್ನಾಗಿ ಮಿದ್ದಬೇಕು. ಈ ಥರ ರೌಂಡ್ ರೌಂಡಾಗಿ ಉಂಡಿನ ಮಾಡ್ಕೋಬೇಕು. ರೌಂಡ್ ರೌಂಡ್ ಉಂಡೆ ಆದಮೇಲೆ ಅದನ್ನು ಅದ್ರ ಮೇಲೆ ತುಪ್ಪ ಹಚ್ಕೊಂಡು ತಿಂದರೆ ತುಂಬಾ ಟೇಸ್ಟ್ ಇರುತ್ತೆ. ಅದರ ಜೊತೆ ಮಡಕೆ ಪಲ್ಯ, ಬೇರೆ ಪಲ್ಯ ಹಚ್ಕೊಂಡು ಬೇರೆ ಪಲ್ಯ ಹಚ್ಕೊಂಡು ಕೂಡ ಟೇಸ್ಟ್ ಆಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.